Dear students, welcome back to Shivamurthy's Academy YouTube channel. ಇವತ್ತಿನ ವಿಡಿಯೋದಲ್ಲಿ ನಾವು ಇವತ್ತು ನಡೆದಂತಹ ದ್ವಿತೀಯ P U C ಕನ್ನಡ ಪ್ರಶ್ನೆ ಪತ್ರಿಕೆಗೆ ಸರಿಯಾದ ಉತ್ತರವನ್ನು ನೋಡ್ತಾ ಹೋಗೋಣ. ನೀವು ಗಮನಿಸ್ಬೋದು, ನಾನು ಏನೆಲ್ಲ ಕ್ವಶನ್ಸ್ ಹೇಳಿದೆ ಅದೇ ಕ್ವಶನ್ಸು ಬಂದಿದೆ. ಯಾರೆಲ್ಲ ನಮ್ಮ ವೀಡಿಯೋಸ್ ರೆಫರ್ ಮಾಡಿದ್ದೀರಾ, ನೀವು ಈಸಿಯಾಗಿ ಎಂಬತ್ತಕ್ಕೆ ಎಂಬತ್ತು ಮಾರ್ಕ್ಸ್ನ ಸ್ಕೋರ್ ಮಾಡಿರ್ತೀರ. ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. question paper ತುಂಬಾ ಈಸಿ ಇದೆ. ಹಾಗೆ ಲೈವ್ ವಿಡಿಯೋದಲ್ಲೂ ಕೂಡ ನಾವು ಹೇಳಿದ್ವಿ ಹೇಳಿದ್ವಿ ಹಾಗೆ ಇವತ್ತು ಕೂಡ ನಿಮಗೆ ಲೈವ್ ವಿಡಿಯೋ ಬರುತ್ತೆ. ನಿಮ್ಮ ಬಿಸ್ನೆಸ್ ಸ್ಟಡೀಸ್ ಮತ್ತು ಮ್ಯಾಥ್ ಮ್ಯಾಥಮೆಟಿಕ್ಸ್ ಸಬ್ಜೆಕ್ಟಿಗೆ ಏನಾದರೂ ಡೌಟ್ ಇತ್ತು ಅಂತಂದರೆ ನಮಗೆ ಲೈವ್ ವಿಡಿಯೋದಲ್ಲಿ ನೀವು ಕ್ವಶನ್ ಕೇಳ್ಬೋದು. ನಿಮ್ಮ ಪ್ರತಿಯೊಂದು ಕ್ವಶನ್ಗೂ ಕೂಡ ನಾವು ಉತ್ತರಿಸ್ತೀವಿ. ಯಾರೆಲ್ಲ ಎಷ್ಟೆಷ್ಟು ಸ್ಕೋರ್ ಮಾಡಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಮೊದಲನೇ ಕ್ವಶನ್ನ ನಾವೀಗ ನೋಡ್ತಾ ಹೋಗೋಣ. ಮಯ ತನುಜೆ ಯಾರೆಂದರೆ ಇಲ್ಲಿ ಇದಕ್ಕೆ ಉತ್ತರ ಆಪ್ಷನ್ ಇ ಆಗಿರುತ್ತೆ, ಮಂಡೋದರಿ. ಅನ್ಯಲಿಂಗವನ್ನು ನೆನೆಯದವರು, ಅಂಗದ ಮೇಲೆ ಲಿಂಗ ಧರಿಸಿದವನು. ನೆಕ್ಸ್ಟು ಮೂರನೇ ಕ್ವಶನ್ಗೆ ನಾವೀಗ ನೋಡ್ತಾ ಹೋಗೋದಾದರೆ ಮೂರನೇ ಕ್ವಶನ್ಗೆ ಸರಿಯಾದ ಉತ್ತರ ಆಪ್ಷನ್ ಬಿ ಆಗಿರುತ್ತೆ, ಗಂಡನ ಕರ್ತವ್ಯ. ನಾಲ್ಕನೇ ಕ್ವಶನ್, ದುರ್ಗಂಧ ಬೀರುವುದು ಯಾವುದು? ಆಪ್ಷನ್ ಎ ಊರ ಹಂದಿ. ಐದನೇ ಕ್ವಶನ್, ಹೊರಲೋಕವನ್ನು ಪರಿಚಯಿಸಿ ಎಚ್ಚರಿಕೆ ಕೊಟ್ಟವಳು ಯಾರು? ತಾಯಿ. ಸರಿಯಾದ ಉತ್ತರ ತಾಯಿ ಆಗಿರುತ್ತೆ. ಹಾಗೆ ಆರನೇ ಕ್ವಶನ್, ಕಿಡ್ನಿ ಸ್ಟೋನ್ ಬಗ್ಗೆ ತಿಳಿಯಲು ಲೇಖಕಿ ನೇಮ ನೇಮಿಚಂದ್ರ ಭೇಟಿ ಮಾಡಿದ್ದು? ಆಪ್ಷನ್ ಇ ಕಮಲಾ ಮೇಡಮ್ ಮತ್ತು ಮುದ್ದೆ ಮುದ್ದೇಗೌಡ. ಏಳನೇ ಕ್ವಶನ್ಗೆ ನಾವು ಸರಿಯಾದ ಉತ್ತರ ನೋಡೋದಾದರೆ ಆಪ್ಷನ್ ಡಿ ಆಗಿರುತ್ತೆ, ಕುದುಪನ ಕುಟುಂಬದ ಬಗ್ಗೆ ಒಳಗೆ ಇದ್ದ ಕಾಳಜಿ. ಇನ್ನು ಎಂಟನೇ ಕ್ವಶನ್ ನಾವಿಲ್ಲಿ ನೋಡೋದಾದರೆ ನಿರೂಪಕರ ಗೆಳೆಯ ಪ್ರಕಾಶ್ ಅವ್ರು ಯಾರು? ಇಕಾಲಜಿಸ್ಟ್, ಆಪ್ಷನ್ ಬಿ ಇಕಾಲಜಿಸ್ಟ್. ಒಂಬತ್ತನೇ ಕ್ವಶನ್ನಿಗೆ ಇಲ್ಲಿ ಸರಿಯಾದ ಉತ್ತರ ಆಪ್ಷನ್ ಎ ಆಗಿರುತ್ತೆ, ಡಿಪಾರ್ಟ್ಮೆಂಟ್ಗಳ ಮದ್ ಮಧ್ಯದ ಹೊಂದಾಣಿಕೆಯ ಕೊರತೆ. ಹತ್ತನೇ ಕ್ವಶನ್ನಿಗೆ ಸರಿಯಾದ ಉತ್ತರ ಆಪ್ಷನ್ ಇ ಆಗಿರುತ್ತೆ, ಶಿಕಾರಿ ಗಂಡಿ. ನೆಕ್ಸ್ಟು ನಾವೀಗ ಫಿಲ್ ಇನ್ the ಬ್ಲ್ಯಾಂಕ್ಸ್ನ ನೋಡ್ತಾ ಹೋಗೋಣ. ಫಿಲ್ ಇನ್ the blanks ಅಂತೂ ಎಷ್ಟು ಈಸಿಯಾಗಿ ಕೊಟ್ಟಿದ್ದಾರೆ ಅಂತ. ವಾಲ್ಪರೈಗೆ ದುರಂತ ದುರಂತದ ಮೂಲ ಬೀಜಗಳು ಚಹಾ ಗಿಡದ ರೂಪದಲ್ಲಿ ಬಂದವು. ಸ್ಥಳೀಯ ಭಾಷೆ ಕಲಿಯದ ಅನ್ಯ ಭಾಷಿ ಅನ್ಯ ಭಾಷಿಕರು ದ್ವೀಪ ಜೀವಿಗಳಾಗಿ ಉಳಿಯುತ್ತಾರೆ. ಭೂಮಿಯ ಮೇಲಿನ ಮೊದಲ ಮೊದಲ ವಿಜ್ಞಾನಿ ಮಗು. ಶೇಷನು ರಾಮಾಯಣದ ಕಥೆಯನ್ನು ವಾತ್ಸ್ಯಾಯನಿಗೆ ಹೇಳಿದನು. ವೀರೇಂದ್ರ ಸಿಂಪಿ ಅವರು ಹೇಳಿರುವ ಹಳ್ಳಿಯ ಚಹಾ ಹೋಟೆಲಿನ ಹೆಸರು ಚಂದ್ರಭವನ. ಇನ್ನು ಹೊಂದಿಸಿ ಬರೆಯರಿ ಹೊಂದಿಸಿ ಬರೆಯರು ಕೂಡ ನಾನು ಹೇಳಿದ ಕ್ವಶನ್ಗಳೇ ಬಂದಿದ್ದಾವೆ. ಪುರಂದರದಾಸರು ಕೀರ್ತನೆ, ಬೆಳಗು ಜಾವ, ಮುಕ್ತಕಂಠ, ಶಿಲುಬೆ ಏರಿದ್ದಾನೆ, ಕೆ ಎಸ್ ನಿಸಾರ್ ಅಹಮದ್, ಚಿಟ್ಟೆ ಮತ್ತು ಜೀವಯಾನ, ಅತ್ತಿಚಿತ್ತ ಮತ್ತು.
ಚಿಟ್ಟೆ ಮತ್ತು ಜೀವಯಾನ, ಅತ್ತಿ ಚಿತ್ತ ಮತ್ತು ಸುಕನ್ಯಾ ಮಾರುತಿ ಒಮ್ಮೆ ನಗುತ್ತೇವೆ. ಇನ್ನು ಆ ವಿಭಾಗಕ್ಕೆ ಎರೆ-, ಎರಡು ಅಂಕದ ಪ್ರಶ್ನೆಗೆ ಬಂದರೆ ನಾನು ಹೇಳಿದ ಕ್ವಶನೇ ಬಂದಿದೆ. ರಾವಣನು ಅಂತಿಮವಾಗಿ ಯಾವ ನಿರ್ಧಾರಕ್ಕೆ ಬರುತ್ತಾನೆ? ಗಂಡರೈವರು ಮೂರು ಲೋಕದ ಗಂಡರಾರು. ನೋಡಿ, ಪ್ರತಿಯೊಂದು ಕೂಡ ನಾನು ಹೇಳಿದ ಕ್ವಶನ್ನೇ ಬಂದಿದೆ. ನಿಮಗೆ ಈಗಾಗಲೇ ಒಂದು ಕಾನ್ಫಿಡೆನ್ಸ್ ಲೆವೆಲ್ ಹೆಚ್ಚಾಗಿದೆ. ನಮ್ಮ ವಿಡಿಯೋಸ್ನ ನೀವು ರೆಫರ್ ಮಾಡಿದರೆ ಸಾಕು, ನಿಮ್ಮದು ಓವರಾಲ್ ಪರ್ಸೆಂಟೇಜು ನೈಂಟಿ ಫೈವ್ ಪರ್ಸೆಂಟೇಜ್ನ ಈಸಿಯಾಗಿ ಸ್ಕೋರ್ ಮಾಡ್ಬೋದು. ಈಗ ನಾವು ಡೈರೆಕ್ಟಾಗಿ ಭಾಷಾಭ್ಯಾಸನ ನೋಡ್ತಾ ಹೋಗೋಣ. ಭಾಷಾಭ್ಯಾಸ ಕೂಡ ನಾವು ಕಲ್ತಿರೋಂಥದ್ದೇ ಬಂದಿದೆ. ಭಾಷಾಭ್ಯಾಸ ಕೂಡ ನಾನು ಏನು ಕೊಟ್ಟಿದ್ದೆ ಅದೇ ಪ್ರಶ್ನೆ ಬಂದಿದೆ. ಮೊದಲು ನಲವತ್ತೈದನೇ ಕ್ವಶನ್ ನೋಡೋಣ. ಬಟ್ಟೆ ಅಂತಂದರೆ ದಾರಿ, ವಸ್ತ್ರ ಅನ್ನೋ ಅರ್ಥ ಬರುತ್ತೆ. ಕವಿ ಅಂತಂದರೆ ಆವರಿಸು, ಪದ್ಯದ ಲೇಖಕ ಅಥವಾ ಮೋಡ ಕವಿದ ವಾತಾವರಣ, ಕತ್ತಲು ಅನ್ನೋದು ಡಿಫ್ರೆಂಟ್ ಮೀನಿಂಗ್ ಕೊಡುತ್ತೆ. ಅರಿ ಅಂತಂದರೆ ತಿಳಿ, ವೈರಿ, ಕತ್ತರಿಸು ಅನ್ನೋ ಒಂದು ನಾನಾರ್ಥ ಬರಿಬೇ ಬರಿಬೋದು. ನಲವತ್ತಾರನೇ ಕ್ವಶನ್ನು, ಎರಡು ಪದಗಳ ಗುಣವಾಚಕವನ್ನು ಬರೆಯಿರಿ. ಕಲಿ ಭೀಮದಲ್ಲಿ ಕಲಿ ಅನ್ನೋದು ಗುಣವಾಚಕ, ಗಟ್ಟಿ ಪಾದದಲ್ಲಿ ಗಟ್ಟಿ ಗುಣವಾಚಕ, ಶ್ರೇಷ್ಠ ವಿಜ್ಞಾನಿಯಲ್ಲಿ ಶ್ರೇಷ್ಠ ಗುಣವಾಚಕ ಆಗಿರುತ್ತೆ. ತದ್ಭವ ರೂಪ ಬರಿಬೇಕು. ಯೋಗಿ, ಜೋಗಿ, ಪರಿಕಿಸು, ಪರೀಕ್ಷಿಸು, ಯಶ, ಜಶ. ಕ್ರಿಯಾಪದಗಳ ಧಾತು ಬರಿಬೇಕು. ಓದಿದನು ಓದು, ಬೀಸುತ್ತಿತ್ತು ಬೀಸು, ಆಡುವಳು ಆಡು. ನುಡಿಗಟ್ಟುಗಳನ್ನ ಸ್ವಂತ ವಾಕ್ಯದಲ್ಲಿ ಬರಿಬೇಕು. ಕಾಲು ಕೀಳು, ಪೊಲೀಸರನ್ನು ಕಂಡಾಗ ಕಳ್ಳರು ಕಾಲು ಕಿತ್ತರು. ರಾಮಬಾಣ, ತಲೆನೋವಿಗೆ ಅಮೃತಾಂಜನ್ ರಾಮಬಾಣವಿದ್ದಂತೆ. ಗಾಳಿ ಸುದ್ದಿ, ಬೇರೆಯವರ ಬಗ್ಗೆ ಗಾಳಿ ಸುದ್ದಿಯನ್ನು ಹರಡಬಾರದು. ಏನಾದರೂ ಒಂದು ಸೆಂಟೆನ್ಸ್ ಆಗಿ ಬರೆದ್ರೆ ಆಯಿತು. ಯಾವುದಾದರೂ ಎರಡು ಅನ್ಯ ದೇಶ ಪದಗಳನ್ನು ಬರಿಬೇಕು. ಲೆಸನಲ್ಲಿರ್ತಕ್ಕಂಥ ಅನ್ಯ ದೇಶಿ ಪದಗಳು, ಬಸ್ಸು, ಕಾರು, ಟ್ರೈನು ಅದನ್ನೆಲ್ಲ ಬರೆದ್ರೆ ಆಯಿತು. ಇನ್ನು ಪ್ರಬಂಧ ನೋಡಿ, ವಿದ್ಯಾರ್ಥಿ ಜೀವನದಲ್ಲಿ ಗ್ರಂಥಾಲಯದ ಮಹತ್ವ ಅಂದರೆ ಪುಸ್ತಕದ ಮಹತ್ವ ಅಂತ ನಾನು ಏನು ಕೊಟ್ಟಿದ್ದೆ ಅದನ್ನೇ ನೀವಿಲ್ಲಿ ಬರೆದ್ರೆ ಅದೇ ಆನ್ಸರ್ ಕೂಡ ಆಗಿರುತ್ತೆ. ಇನ್ನು ಹೇಳಿರೋ ಅಂಥದ್ದೇ ಬಂದಿದೆ. ಇನ್ನು ನಾನು ಲೆಟರ್ ರೈಟಿಂಗಲ್ಲಿ ನಿಮಗೆ ಹೇಳಿದ್ದೆ, ಇಲ್ಲೇನು ಕೇಳಿದ್ದಾರೆ ಅವರು, ಫಾರ್ಮ್ಯಾಟು ಒಂದು ತಿಳ್ಕೊಳ್ಳಿ, ಪ್ರಿನ್ಸಿಪಲ್ಗೆ ನಾಲ್ಕು ದಿನ ರಜಾ ಕೋರಿ ಅರ್ಜಿ ರಜದ ಅರ್ಜಿ ಬರಿಬೇಕು ಅಂತ ಇಲ್ಲಿ ಅದೇ ಕೊಟ್ಟಿದ್ದಾರೆ. I hope ಎಲ್ಲ ಕೂಡ ಅಟೆಂಡ್ ಮಾಡಿದ್ದೀರಾ. ಏಯ್ಟಿ ಔಟ್ ಆಫ್ ಏಯ್ಟಿ ಈಸಿಯಾಗಿ ಬರುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಯಾರ್ಯಾರೆಲ್ಲ ಎಷ್ಟೆಷ್ಟು ಸ್ಕೋರ್ ಮಾಡಿದ್ದೀರಾ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. ಇದೇ ರೀತಿಯಾದಂಥ ವೀಡಿಯೋಸ್ ಬರುತ್ತೆ. ಆ ಎಲ್ಲ ವೀಡಿಯೋಸು ನಿಮ್ಮ ಫೈನಲ್ exam ಗೆ ತುಂಬ ಮುಖ್ಯವಾಗುತ್ತೆ. ಈಸಿಯಾಗಿ ನೀವು ಓವರಾಲ್ ನೈಂಟಿ ಫೈವ್ ಪರ್ಸೆಂಟೇಜ್ನ ಸ್ಕೋರ್ ಮಾಡ್ಬೋದು. Thank you.